ಮೂರು ಬಾಗಿಲಾಗಿದೆ. ಕಾಂಗ್ರೆಸ್ಸಲ್ಲಿ ಆ ಥರ ಏನೂ ಇಲ್ಲ. ಊಟಕ್ಕೆ ಹೋಗೋದು ಇಲ್ಲ, ಊಟ ಮಾಡೋದು ಜೊತೆಯಲ್ಲಿ ಅದೇನು ವಿಶೇಷ ಅಲ್ಲ, ಎಲ್ಲರೂ ಕೂಡ ಮಾಡ್ತೀವಿ. ನಾವು ಕೂಡ ಮೊನ್ನೆ ಬೆಳಗಾಮಲ್ಲಿ ಶಾಸಕ ಸೆಷನ್ ಸಂದರ್ಭದಲ್ಲಿ ನಾವೆಲ್ಲ ಶಾಸಕರುಗಳು ಸೇರಿಕೊಂಡು ಎಲ್ಲೋ ಒಂದು ಕಡೆ ಊಟ ಮಾಡಿದ್ವಪ್ಪ. ಅದಕ್ಕೊಂದು ಬಣ್ಣ ಕಟ್ಟಿದ್ರೆ ಆಗ್ತದಾ? ಫ್ರೆಂಡ್ಶಿಪ್ ಅದು. ನಮ್ಮ ಮನೆಗೆ ಹೋಗ್ಬೋದು, ನಾವು ಅವ್ರ ಮನೆಗೆ ಬರ್ಬೋದು, ಇಲ್ಲ ಅವ್ರು ಊಟಕ್ಕೆ ಕರೆದ್ರೆ ನಾವು ಹೋಗ್ಬೋದು, ಅವ್ರನ್ನ ನಾವು ಕರೆದ್ರೆ ಅವರು ಬರ್ಬೋದು. ಈ ಬಿಜೆಪಿ ಅವ್ರಿಗೆ ಎದುರಾಗಿ ಕೂತ್ರೆ ಇನ್ನೇನು ಇಲ್ಲ. ಹೇಳಿ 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 ಮೊನ್ನೆ ಕರ್ನಾಟಕ ರಾಜ್ಯ ಮೂರು ರಿಸಲ್ಟ್ ಕೊಟ್ಟಿದ್ದಾರೆ. ಇವ್ರ ಕತೆ ಹೆಂಗಿದೆ, ಮೂರು ಭಾಗ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಡಿ.ಕೆ. ಶಿವಕುಮಾರ್ ಅವರು, ಇವರ ನೇತೃತ್ವದಲ್ಲಿ ತುಂಬ ಒಗ್ಗಟ್ಟಾಗಿದ್ದೀವಿ. ನಮ್ಮಲ್ಲಿ ಏನು ಡಿಫ್ರೆನ್ಸೇ ಇಲ್ಲ.
ಜೆಡಿಎಸ್ 11 ಶಾಸಕರು ಬರೋದಕ್ಕೆ ರೆಡಿ ಇದ್ದಾರೆ ಅನ್ನುವಂಥದ್ದು ಚರ್ಚೆ ಆಗ್ತಿದೆ ಕಾಂಗ್ರೆಸ್.
ನೋಡಿ, ಇವತ್ತು ಜೆಡಿಎಸ್ ಒಂದೇ ಅಲ್ಲ, ನನ್ನ ಮಾಹಿತಿ, ನನ್ನ ಪ್ರಕಾರ ಬಿಜೆಪಿ ಅವರು ಕೂಡ ಸುಮಾರು ಜನ ಶಾಸಕರುಗಳು ಇವತ್ತು ಬಿಜೆಪಿ ವಾತಾವರಣ ನೋಡಿಕೊಂಡು ಇವತ್ತು ಕಾಂಗ್ರೆಸ್ನ ಒಗ್ಗಟ್ಟು ಮತ್ತು ದೇಶದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸು ಬರಬೇಕಾಗ್ತದೆ. ಮತ್ತು ರಾಜ್ಯದಲ್ಲಿ ಕೂಡ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಕಾರ್ಯಕ್ರಮಗಳೇನಿದೆ ಸಾಮಾನ್ಯ ಜನ ಬಡವರಿಗೆ, ಅದು ಪರ ಇದ್ದಾರೆ. ಸುಮಾರು ಜನ ಬಿಜೆಪಿಯವರು ಬರ್ತಾರೆ, ಜೆಡಿಎಸ್ ಅವರು ಬರ್ತಾರೆ, ನೋಡ್ತಾ ಇರ್ರಿ.
ಸರ್, ಈಗ ಸಿದ್ದರಾಮಯ್ಯ ಮುಂದುವರಿ.